ಶಿಲುಬೆ ಬೆಟ್ಟದಲ್ಲಿ ಗಣಿಗಾರಿಕೆ ಬ್ಲಾಸ್ಟಿಂಗ್ ಶಬ್ದದಿಂದ ಕಾಡು ಪ್ರಾಣಿಗಳು ಊರಿಗೆ ನುಗ್ಗಿ ಮನೆಗಳು ಬಿರುಕು ಬಿಟ್ಟಿವೆ, ರಸ್ತೆಗಳು ಹಾಳಾಗಿವೆ ಎಂದು ಆರೋಪಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಭಾರೀ ಪ್ರತಿಭಟನೆಯನ್ನ ನಡೆಸಿದರು. ಹಾಗೆ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ ಅವರು ಹೊಸ ಲೈಸೆನ್ಸ್ ನೀಡದಂತೆ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್ ಅವರು, ಶಿಲುಬೆ ಬೆಟ್ಟದ ಬ್ಲಾಸ್ಟಿಂಗ್ ಶಬ್ದದಿಂದ ಕಾಡು ಪ್ರಾಣಿಗಳು ಊರಿಗೆ ನುಗ್ಗಿ ಜನರ ಜೀವ ಆಸ್ತಿಗೆ ಅಪಾಯ ಉಂಟಾಗಿದೆ. ಅನೇಕ ಮನೆಗಳು ಬಿರುಕು ಬಿಟ್ಟಿವೆ, ರಸ್ತೆಗಳು ಹಾಳಾಗಿವೆ, ಮಕ್ಕಳಿಗೆ ಶಾಲೆಗೆ ಹೋಗಲು ತೊಂದರೆ ಆಗ್ತಿದೆ, ದನಕರುಗಳು ಬೆಚ್ಚಿ ಬೀಳ್ತಿವೆ. ಈ ಹಿಂದೆ ಜಿಲ್ಲಾಡಳಿತ ಗಣಿಗಾರಿಕೆ ನಿಲ್ಲಿಸಿತು, ಆದರೆ ಮತ್ತೆ ಲೈಸೆನ್ಸ್ ಪಡೆಯಲು ಪ್ರಯತ್ನ ನಡೀತಿದೆ. ಗಣಿಗಾರಿಕೆ ಮರು ಪ್ರಾರಂಭವಾದರೆ ಮನೆಗಳು ಕುಸಿಯುವ ಭೀತಿ, ಕಾಡು ಪ್ರಾಣಿಗಳ ದಾಳಿ ಸಂಭವಿಸುವ ಅಪಾಯ ಇದೆ. ಇದರಿಂದ ಮತ್ತೆ ಲೈಸೆನ್ಸ್ ನೀಡಬಾರದು, ಬ್ಲಾಸ್ಟಿಂಗ್ ಅನ್ನ ನಿಲ್ಲಿಸಬೇಕು ಎಂದು ಆಗ್ರಹಿಸಿದರು.
ಏನು ಆಲೂರು ತಾಲೂಕಿನಲ್ಲಿ ಹೊಸಮಠ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಸುಮಾರು ಆ ಗ್ರಾಮದ ಸುತ್ತಮುತ್ತ ಸುಮಾರು ಒಂದು ಹದಿಮೂರು ಹದಿನಾಲ್ಕು ಹಳ್ಳಿಗಳಿದೆ. ಆ ಹೊಸಮಠ ಗ್ರಾಮದಲ್ಲಿ ಏನಾಗಿದೆ ಅಂತಂದರೆ, ಆ ಊರು ಮಧ್ಯದಲ್ಲಿದೆ, ಸುತ್ತಮುತ್ತ ಬೆಟ್ಟ ಇದೆ. ಅಲ್ಲಿ ಗಣಿಗಾರಿಕೆ ಮಾಡ್ತಾಯಿದ್ರು. ಆ ಗಣಿಗಾರಿಕೆ ಮಾಡಬೇಕಾದ್ರೆ ರಾಜ್ಯ ರೈತ ಸಂಘ ಮತ್ತು ನಾವು ರಕ್ಷಣಾ ವೇದಿಕೆ ಜಂಟಿ ಹೋರಾಟದಲ್ಲಿ ಏನಾಯಿತು, ಆ ಹೋರಾಟ ಮಾಡಿ ಅದನ್ನು ನಿಲ್ಲಿಸಿದ್ದು ನಿಲ್ಲಿಸಿದ್ವು. ನಿಲ್ಲಿಸಿದ ಮೇಲೆ ಸ್ಥಗಿತ ಆಗಿತ್ತು. ಡಿ ಸಿ ಅವ್ರಿಗೆ ಮನವಿ ಮಾಡ್ಕೊಂಡ್ಮೇಲೆ ಅದನ್ನು ಏನು ಗಣಿಗಾರಿಕೆ ನಡೀತು, ಗಣಿಗಾರಿಕೆನ ನಿಲ್ಲಿಸಿದ್ರು. ನಿಲ್ಲಿಸಿದ ತಕ್ಷಣ ನಿಲ್ಲಿಸಿದ ಮೇಲೆ ಏನಾಯ್ತು ಅಂತಂದರೆ, ಅಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಏನು ನಡೆಯುತ್ತೆ ಅಂತ ಹೋಗ್ಬಿಟ್ಟು ನೋಡೋಕೆ ಹೋಗಿದ್ರು. ಅಲ್ಲಿ ಆನೆ ಓಡಾಡೋ ಜಾಗ ಅದು. ಅಲ್ಲಿ ಭೀಮಾ ಆನೆ ಅಲ್ಲಿ ಅಲ್ಲೇ ಓಡಾಡ್ತಾ ಇರುತ್ತೆ. ಮತ್ತೆ ಆ ಜಾಗದಲ್ಲಿ ಏನಾಗುತ್ತೆ ಅಂತಂದರೆ, ಪ್ರಾಣಿ ಪ್ರಾಣಿಗಳಿಗೆ ಕಾಡಲ್ಲಿ ಹತ್ರ ಇದೆ ಅಲ್ಲಿ. ಹಾಗಾಗಿ ಆ ಸುತ್ತಮುತ್ತಲ್ಲಿ ಕಲ್ಲು ಬ್ಲಾಸ್ಟ್ ಮಾಡ್ತಾಯಿದ್ರು. ಬ್ಲಾಸ್ಟ್ ಮಾಡೋದ್ರಿಂದ ಅಲ್ಲಿರೋಂಥ ಮನೆಗಳಿಗೆಲ್ಲ ಬಿರುಕುಟ್ಟಿತ್ತು, ಯಾವುದೇ ಪರಿಹಾರ ಸಿಕ್ಕಿಲ್ಲ, ದನ ಕರುಗಳೆಲ್ಲ ಸತ್ತೋಗಿದೆ. ಅಲ್ಲಿ ಅಕ್ರಮವಾಗಿ ದೊಡ್ಡ ಮಟ್ಟದ ಸ್ಫೋಟಗಳನ್ನ ಬಳಸಿ ಬ್ಲಾಸ್ಟ್ ಮಾಡ್ತಾಯಿದ್ರು. ಆಮೇಲೆ ಇವತ್ತು ಅದು ನಿಂತಿದೆ. ನಿಂತಿರೋ ಸಂದರ್ಭದಲ್ಲಿ ಅಲ್ಲಿರೋ ತಹಸೀಲ್ದಾರ್ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ತನಿಖೆ ನೆಪದಲ್ಲಿ ಹೋಗೋದು, ಅಲ್ಲಿ ಇರುವಂಥ ಗ್ರಾಮಸ್ಥರಿಗೆ ಎದುರಿಸೋದು ಎಲ್ಲ ಮಾಡ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ನೀವು ಬನ್ನಿ ಅಂತ ಹೇಳ್ಬಿಟ್ಟು ರಾಜಿ ಪಂಚಾಯತಿ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಈ ತಾಲೂಕು ದಂಡಾಧಿಕಾರಿ ಕಾನೂನು ರೀತಿ ಪಾಲನೆ ಮಾಡಬೇಕು ಹೊರತು ಇವರು ರಾಜಿ ಪಂಚಾಯತಿ ಮಾಡಿಬಿಟ್ಟು ಇವರು ಆ ಗಣಿಗಾರಿಕೆಗೆ ಗಣಿಗಾರಿಕೆ ನಡೀಬೇಕಂತೆ, ಅದು ಸರ್ಕಾರಕ್ಕೆ ಕೊಕ್ಕಸ್ಗೆ ದುಡ್ಡು ಬರುತ್ತಂತೆ. ಇಲ್ಲಿ ಸಾರ್ವಜನಿಕರು ಏನಾರು ಆಗ ಸತ್ತೋಗ್ಬಿಡ್ಲಿ, ಇವ್ರಿಗೆ ಸರ್ಕಾರಕ್ಕೆ ಹಣ ಬರಬೇಕಂತೆ. ಹಾಗಾಗಿ ತಹಸೀಲ್ದಾರ್ಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನೀವು ಈ ವಿಚಾರದಲ್ಲಿ ಬರಬೇಡಿ. ಗಣಿ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು ಮೊದಲೇ ಇದನ್ನು ನಿಲ್ಸ್ ನಿಲ್ಲಿಸಿದ್ದಾರೆ. ಮತ್ತೆ ನೀವು ಬಂದು ಇಲ್ಲಿ ರಾಜಿ ಸಂಧಾನ ಮಾಡಕ್ಕೆ ಬಂದರೆ ನೀವು ಯಾವ್ದು ರಾಜಕೀಯ ಬೆಂಬಲ ರಾಜಕೀಯ ರಾಜಕೀಯದ ಬೆಂಬಲಕ್ಕೆ ಬಂದಿರ್ಬೋದು, ಇಲ್ಲ ನೀವು ಆಮಿಷಕ್ಕೆ ಒಳಗಾಗಿರ್ಬೋದು. ಹಾಗಾಗಿ ಈ ಗಣಿಗಾರಿಕೆ ನಿಂತಿದೆ ಮತ್ತೆ ಕೋರ್ಟ್ನಲ್ಲಿದೆ. ಕೋರ್ಟ್ನಲ್ಲಿ ಇರ್ಬೇಕಾದ್ರೆ ನೀವು ಯಾರು? ನೀವು ರಾಜಿ ಪಂಚಾಯತಿ ಮಾಡೋಕ್ಕೆ ತಾಲೂಕು ತಹಸೀಲ್ದಾರ್ ಯಾರು? ನೀವು ಅಲ್ಲಿರುವಂಥ ಜನಗಳನ್ನ, ಮುಗ್ಧ ಜನಗಳನ್ನ ಕರೆದ್ಬಿಟ್ಟು ನೀವು ಧಮಕಿ ಹಾಕ್ಬಿಟ್ಟು ನೀವು ರಾಜಿ ಪಂಚಾಯತಿ ಮಾಡೋದೇ ಆದರೆ ನಾವು ನಿಮ್ಮ ವಿರುದ್ಧ ನೀವು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಹಾಗಾಗಿ ಸ್ಥಗಿತವಾಗಿದೆ. ಕೋರ್ಟ್ನ ನ್ಯಾಯಾಲಯದಲ್ಲಿ ಇರೋದ್ರಿಂದ ಮಾನ್ಯ ಡಿ ಸಿ ಅವರು ಇದ್ರ ಬಗ್ಗೆ ಕ್ರಮ ಕೈಗೊಂಡು ಗಣಿಗಾರಿಕೆನ ಸ್ಥಗಿತಗೊಳಿಸಿ ಅಲ್ಲಿರುವಂಥ ಇಪ್ಪತ್ತು ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿ ಜನಗಳಿಗೆ ನೆಮ್ಮದಿಯಾಗಿ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೀನಿ.
ನಿಮ್ಮ ಹೆಸರು?
ಸತೀಶ್ ಪಟೇಲ್.
ಇನ್ನು ಯಾರೋ ಒಂದು ಐದು ಜನದ ಹೆಸರು ಹೇಳಿ.
ಸುಧಾ.
ಇದೇ ಸಂದರ್ಭದಲ್ಲಿ ಕರವೇ ಮಹಿಳಾ ಜಿಲ್ಲಾಧ್ಯಕ್ಷ ಸುಧಾ ಗಿರೀಶ್, ತಾಲೂಕು ಅಧ್ಯಕ್ಷ H K Dinesh, Venkatesh Gowda, Manjegowda, B K Revanna, Arun Bhaskar, Arif ಇತರರು ಉಪಸ್ಥಿತರಿದ್ದರು.